ಬರುವ ಆದಾಯದಲ್ಲಿ ಶೇಕಡ ಒಂದು ಹತ್ತು ಪರ್ಸೆಂಟ್ ಆದರೂ ಒಂದು ಸಾಮಾಜಿಕ ಸೇವೆಗೆ ತಾವು ಮೀಸಲಿಡಬೇಕಂತೇಳಿ ನಾನು ಎಲ್ಲ ಗುರು ಹಿರಿಯರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಮಗೆ ಅಡಚಣೆ ಮಾಡ್ಕೊಂಡು ಸಮಾಜ ಸೇವೆ ಮಾಡೋದಲ್ಲ, ಬಂದ ಆದಾಯದಲ್ಲಿ ಒಂದು ಸ್ವಲ್ಪ ಆದರೂ ನಾವು ಸಮಾಜಕ್ಕೆ ಮೀಸಲಿಡಬೇಕು. ನನ್ನ ಉದ್ದೇಶ, ನಾ ಏನಾದರೂ ಸಮಾಜದಿಂದ ಪಡ್ಕೊಂಡಿದ್ರೆ ಅದನ್ನು ಮರಳಿ ನಾನು ಸಮಾಜಕ್ಕೆ ನೀಡಬೇಕು ಅನ್ನೋ ಒಂದು ಉದ್ದೇಶ ಉಳ್ಳಂಥವು ನಾನು. ಇವತ್ತು ನಾನು ಸಾಕಷ್ಟು ಬಡ ರೈತರ ಬಡ ರೈತರ ಮಕ್ಕಳಿಗೆ ನಾನು ಒಂದು ಕುಳಿತು ಓದಲಿಕ್ಕೆ ಲೈಬ್ರರಿಯನ್ನು ಸ್ಥಾಪನೆ ಮಾಡಿದ್ದೀನಿ ಮುಧೋಳದಲ್ಲಿ ಫ್ರೀಯಾಗಿ. ತಾವು ಯಾರಾದರೂ ಡಿಗ್ರಿ ಮುಗಿದಂಥವ್ರು ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಕ್ಕಂಥ ಯುವಕರಿಗೆ ಅದನ್ನು ತಾವು ಉಪಯೋಗ ಮಾಡ್ಕೊಳ್ಬೋದು. ರೈತರಿಗೆ ನಾವು ಇವತ್ತು ಗೌರ್ಮೆಂಟ್ದವ್ರು ಇಪ್ಪತ್ತೈದು ರೂಪಾಯಿ ಉತ್ತಾರ ಕೊಡಾಕತ್ತಾರ, ನಾ ಹತ್ತು ರೂಪಾಯಿಗೆ ಒಂದು, ನಮ್ಮ ಮೆಂಬರ್ ಇದ್ದವ್ರಿಗೆ ಐದು ರೂಪಾಯಿಗೆ ಒಂದು ನಾವು ಉತ್ತಾರವನ್ನು ಕೊಡಾಕತ್ತಿದ್ದೀನಿ. ನಾನು ಉಚಿತವಾಗಿ ಬಿ ಪಿ, ಶುಗರು ಮತ್ತು ಇ ಸಿ ಜಿಯನ್ನು ಇವತ್ತು ತಾವು ನೋಡಿರ್ಬೋದು. ಕರೋನಾ ಆದ ನಂತರ ಸಾಕಷ್ಟು ಯುವಕರು ಕೂಡ ಇವತ್ತು ಹಾರ್ಟ್ ಅಟ್ಯಾಕ್ಗೆ ಒಳಗಾಗುವ ಒಂದು ಸಂದರ್ಭದಲ್ಲಿದೆ. ಅದನ್ನು ನಾವು ಪ್ರತಿ ದಿವಸ ನಾವು ಒಂದು ಬಸ್ ಮುಖಾಂತರ ಪ್ರತಿ ಹಳ್ಳಿಗೆ ಬಿ ಪಿ ಮತ್ತು ಶುಗರು, ಇ ಸಿ ಜಿಯನ್ನು ಉಚಿತವಾಗಿ ಪರೀಕ್ಷೆ ಮಾಡ್ತಕ್ಕಂಥ ನನ್ನ ಆರ್ಥಿಕ ಮಿತಿಗೆ ಒಳಪಟ್ಟು ನಾನು ಇಂಥ ಒಂದು ಸಮಾಜ ಸೇವೆಯನ್ನು ಮಾಡಲಿಕ್ಕತ್ತಿದ್ದೀನಿ. ಅದಕ್ಕೆ ನನಗೆ ಮಂಟೂರು ಗ್ರಾಮದ ಎಲ್ಲ ರೈತರು ಇವತ್ತು ನನಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ನನಗೆ ಸದಾ ಆಶೀರ್ವಾದ ನೀಡ್ತಾ ಬಂದಿದ್ದಾರೆ. ಇನ್ನು ಮುಂದೆ ಕೂಡ ನಮ್ಮ ಎಲ್ಲ ಸಂಸ್ಥೆಗಳಿಗೆ ಇವತ್ತು ನಾನು ಕಳೆದ ನಾಲ್ಕು ವರ್ಷಗಳಿಂದ ನಾನು ರಾಯಲ್ ಸ್ಕೂಲನ್ನು ಸ್ಥಾಪನೆ ಮಾಡಿದ್ದೀನಿ. ಅದು ಕೂಡ ಇವತ್ತು ಒಂದು ಒಳ್ಳೆಯ, ಇವತ್ತು ಉತ್ತರ ಕರ್ನಾಟಕದಲ್ಲಿ ಬೆಸ್ಟ್ ಸ್ಕೂಲ್ ಅಂತೇಳಿ ಅವಾರ್ಡ್ ಪಡ್ಕೊಂಡಿತ್ತು. ಅದಕ್ಕೂ ಕೂಡ ನಾನು ಮಂಟೂರದ ದೇವಿಯ ಆಶೀರ್ವಾದ, ಇಲ್ಲಿ ಎಲ್ಲ ಗುರು ಹಿರಿಯ ರೈತರ ಆಶೀರ್ವಾದ ಅಂತೇಳಿ ನಾನು ಭಾವಿಸಿದ್ದೇನೆ. ಇವತ್ತು ಏನು ತಾವೆಲ್ಲ ಹಿರಿಯರು ನಾಟಕವನ್ನು ಬೇರೆ ಕಡೆಯಿಂದ ತರಿಸಿದರೂ ಕೂಡ ಒಂದು ಒಳ್ಳೆಯ ನಾಟಕ ನಾನು ಸಾಕಷ್ಟು ನೋಡಿದ್ದೀನಿ. ಆಲ್ಗುಂಡಿ ಈ ನಾಟಕ ಕಂಪ್ನಿ ಭಾಳ ಒಂದು ಒಳ್ಳೆಯ ರೀತಿಯಾಗಿ ನಾಟಕವನ್ನು ಮಾಡ್ತಾಯಿದ್ದಾರೆ. ಎಲ್ಲರೂ ಅವರಿಗೆ ಒಂದು ಸಹಕಾರ ಪ್ರೋತ್ಸಾಹವನ್ನು ಅವರಿಗೆ ನೀಡಬೇಕು. ಈ ನಾಟಕ ಒಂದು ಯಶಸ್ವಿಯಾಗಿ ಸಾಗಲಿ ಅಂತೇಳಿ ಆಶಿಸ್ತಾ ನಮ್ಮನ್ನು ಕರೆದು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂಥ ಮಂಟೂರು ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ನನ್ನ ಎಲ್ಲ ಯುವಕ ಮಿತ್ರರಿಗೆ, ಶ್ರದ್ಧೆಯ ತಾಯಂದಿರಿಗೆ ನಾನು ವಂದಿಸುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಸಹಕಾರ.
ಅರಳಿಕಟ್ಟಿಯವರಿಗೆ ಅಭಿನಂದನೆಯನ್ನು ಹೇಳುತ್ತಾ ಅಪ್ಪಯ್ಯ ಅಂಗಡಿಯವರು ಒಂದೆರಡು ಮಾತನ್ನು ಹೇಳಬೇಕೆಂದು ತಮ್ಮಲ್ಲಿ ವಿನಂತಿ.
ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಮನದಲ್ಲಿ ಸ್ಮರಿಸುತ್ತಾ, ಅದರಂತೆ ಸಿದ್ಧಾರೂಢ ಸದ್ಗುರುಗಳನ್ನು ನನ್ನ ಹೃದಯ ಮಂದಿರದಲ್ಲಿ ನೆನೆಸಿಕೊಂಡು ಈ ಒಂದು ನಾಟಕದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯದ್ವಯರ ಶಿರಸಾಷ್ಟಾಂಗಗಳನ್ನು ಸಲ್ಲಿಸಿ, ಇದೀಗ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಅರಳಿಕಟ್ಟಿ ಫೌಂಡೇಶನ್ನ ತಿಮ್ಮಣ್ಣ ಅರಳಿಕಟ್ಟಿ ಸರ್ ಅವರೇ, ಇನ್ನೋರ್ವ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಭೀಮನಗೌಡ ಪಾಟೀಲ್ರವರೇ, ಊರಿನ ಪ್ರಮುಖರು ಹಾಗೂ ಪಿ ಕೆ ಪಿ ಎಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಬಾಬುವಣ್ಣ ಗೋಲ್ಶೆಟ್ಟಿ ಅವರೇ, ಅವರಿವರನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತ ವರ್ಗದವರೇ ಹಾಗೂ ಹಿರಿಯರೇ, ಎಲ್ಲರಿಗೂ ಈ ಒಂದು ನಾಟಕದ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಈ ಒಂದು ನಮ್ಮಲ್ಲಿ ಕರ್ನಾಟಕ ವೃತ್ತಿ ರಂಗಭೂಮಿ ಬೆಳೆದ ಬಗ್ಗೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕದಲ್ಲಿ ನಮ್ಮ ವೃತ್ತಿ ರಂಗಭೂಮಿಗೂ ಮತ್ತು ಚಲನಚಿತ್ರ ನಟನೆಗೂ ಅವಿನಾಭಾವ ಸಂಬಂಧ ಐತೆ.
ಚಲನಚಿತ್ರ ನಟನೆ ಒಳಗೆ ಯಾರ್ಯಾರು ಹೀರೋಗಳಾಗಿ ಹೋಗ್ಯಾರಲ್ಲ ಅವರೆಲ್ಲರೂ ವೃತ್ತಿ ರಂಗಭೂಮಿಯಿಂದ ಬಂದವರೇ. ಆ್ಯಕ್ಚುಲಿ ನಮ್ಮ ಮೊಟ್ಟ ಮೊದಲ ವೃತ್ತಿ ರಂಗ ರಂಗಭೂಮಿ ಚಾಲು ಆದದ್ದು ಕ್ರಿಸ್ತ ಶಕ ಹದಿನೆಂಟುನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಶಾಂತಕವಿ ಎಂಬ ಕಾವ್ಯನಾಮದಿಂದ ಅವರನ್ನು ಕರ್ನಾಟಕದ ಇದು ಕರೀತಿದ್ರು. ಏನವ್ರು ಅಂದ್ರೆ ಸಕ್ಕರೆ ಬಾ ಬಾಲಾಚಾರ್ಯರು ಅಂತ ಬರ್ತಾರೆ. ಸಕ್ಕರೆ ಬಾಲಾಚಾರ್ಯರು ಮೊಟ್ಟ ಮೊದಲ ಕರ್ನಾಟಕ ಒಂದು ನಾಟಕ ಕಂಪನಿಯನ್ನು ಉದ್ಘಾಟನೆ ಮಾ ಪ್ರಾರಂಭ ಮಾಡಿದವರು ಸಕ್ಕರೆ ಬಾಲಾಚಾರ್ಯರು. ಅವರಿಂದ ನಾಟಕ ಕಂಪನಿ ನಮ್ಮ ನಮ್ಮ ಕರ್ನಾಟಕದೊಳಗೆ ಒಂದು ನೂರ ಐವತ್ತು ಅರುವತ್ತು ವರ್ಷಗಳಿಂದ ವೃತ್ತಿ ರಂಗಭೂಮಿಗೆ ತನ್ನ ಒಂದು ಇದನ್ನು ಕಾಪಾಡ್ಕೊಂಡು ಬಂದೈತಿ. ಅದ್ರ ಜೊತೆ ಜೊತೆಗೆ ಏನಾಗೈತಪ್ಪ ಅಂತಂದ್ರೆ ನಮ್ಮ ಈ ಒಂದು ಸ್ವತಂತ್ರ ಹೋರಾಟದ ಸಮಯದಲ್ಲಿಯೂ ಕೂಡ ನಮ್ಮ ಭಾರತೀಯರಿಗೆ ಧೈರ್ಯವನ್ನು ತುಂಬಲು ಮತ್ತು ಅವರಲ್ಲಿ ದೈವಿಕ ಭಾವನೆ ತುಂಬುವಂಥ ನಾಟಕಗಳನ್ನು ಪ್ರದರ್ಶನ ಮಾಡಿ ಭಾರತ ದೇಶಕ್ಕೆ ಸ್ವತಂತ್ರ ಸಿಗುವಂಥ ನಿಟ್ಟಿನಲ್ಲಿ ಹೋರಾಡಿದ ಯಾವ್ದಾರ ಒಂದು ಭೂಮಿ ಇದ್ದರೆ ರಂಗಭೂಮಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಅಂಥ ಒಂದು ರಂಗಭೂಮಿಯನ್ನು ಈಗ ನಮ್ಮದು ಅಮಲಜರಿ ಗ್ರಾಮ ಆದರೂ ಸಹಿತ ಅಮಲಜರಿ ಮತ್ತು ಮಂಟ್ರು ಒಂದೇ ಕಾಲಕ್ಕೆ ಕಾರ್ತಿಕೋತ್ಸವ ಇರೋದ್ರಿಂದ ನಾವು ಭಾಳ ಸಣ್ಣವ್ರು ಹೈಸ್ಕೂಲ್ಕಿದ್ದಾಗಿಂದಲೂ ಕೂಡ ಅಲ್ಲಿ ಅರ್ಧ ನಾಟಕ ನೋಡ್ತಿದ್ವಿ, ಬಂದು ಇಲ್ಲಿ ಅರ್ಧ ನಾಟಕ ನೋಡ್ತಿದ್ವಿ. ನಾಟಕ ಅಂತಂದರೆ ಅದು ಸುಮ್ಮನೆ ಅಲ್ಲ. ಯಾಕಂತಂದರೆ ರೈತಾಪಿ ವರ್ಗದವರು ಎಲ್ಲ ತಮ್ಮ ರಾಶಿಗಳನ್ನು ಮುಗಿಸಿ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಎಲ್ಲ ಖಾಲಿಯಾದ ಸಂದರ್ಭದಲ್ಲಿ ನಮ್ಮ ಹಿರಿಯರಿಗೆ ಮುದ್ದಾಮಿಯುವಂಥ ನಾಟಕ ಒಂದು ಒಂದು ಉತ್ಸವಗಳನ್ನ ಇಟ್ಕೊಂಡು ಆ ಉತ್ಸವದಲ್ಲಿ ನಾಟಕಗಳನ್ನು ಆಡುವುದರಿಂದ ಆ ನಾಟಕಗಳು ನಮ್ಮ ಜೀವನದಲ್ಲಿ ಯಾವ ರೀತಿ ಪರಿಣಾಮ ಬೀರ್ತವೆ ಅನ್ನುವಂಥದ್ದನ್ನು ಭಾಳ ಅರ್ಥಗರ್ಭಿತವಾದದ್ದು. ಇಲ್ಲಿ ನೋಡ್ರಿ, ನಾಟಕ ಕವಿ ನಾಟಕ ಬರೀಬೇಕಾದ್ರೆ ಏನು ಮಾಡ್ತಾನಪ್ಪ ಅಂತಂದರೆ ಪ್ರತಿಯೊಂದು ಒಂದು ಸನ್ನಿವೇಶಗಳನ್ನು ನಮ್ಮ ಜೀವನದಲ್ಲಿ ಆಗಿ ಹೋದಂಥ ಘಟನೆಗಳನ್ನು ಆಧಾರ ಇಟ್ಕೊಂಡು ನಾಟಕಗಳನ್ನ ರಚನೆ ಮಾಡಿರ್ತಾನೆ. ಈಗ ನಾಟಕದಲ್ಲಿ ವಿಲನ್ ಪಾತ್ರ ಅಂತ ಬರ್ತದೆ. ಅದರಲ್ಲಿ ಹೆಂಗಿರ್ತದಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ದುಡ್ಡು ಮಾಡಿ ಏನೋ ಆಸ್ತಿ ಮಾಡಿ ಅವನಲ್ಲಿ ಅಹಂಕಾರ ಬಂದಂಥ ಒಂದು ಗುಣವನ್ನು ಆ ವಿಲನಲ್ಲಿ ಆ ನಾ ಕವಿ ಅಳವಡಿಸಿರ್ತಾನೆ. ಅದ್ರ ಜೊತೆಗೆ ಹೀರೋ ಪಾತ್ರ ಅಂತ ಒಂದು ಬಡವನ ಪಾತ್ರ ಕೊಟ್ಟಿರ್ತಾನೆ. ಆ ಬಡವನ ಪಾತ್ರ ಮಾಡಿದವ ಕೊನೆಗೆ ಬಂದು ಒಂದು ಒಳ್ಳೆಯ ದೊಡ್ಡ ಇದಾಗಿ ಅವನು ಸಂಪಾದನೆ ಮಾಡುವಂಥ ಒಂದು ಲೆವೆಲ್ಗೆ ಬರುವಂಥ ಪಾತ್ರವನ್ನು ಹೀರೋನಲ್ಲಿ ತುಂಬಿ ಆ ಕವಿ ಹೆಂಗೆ ಮಾಡ್ತಾನಪ್ಪ ಅಂತಂದ್ರೆ ಆ ನಾಟಕವನ್ನು ರಚನೆ ಮಾಡಿ, ನಮ್ಮಲ್ಲಿ ಮೊದಲು ನಾಟಕಗಳನ್ನ ಯಾವಾಗ ಮಾಡ್ತಿದ್ರಪ್ಪ ಅಂತಂದ್ರೆ ಮೊಟ್ಟ ಮೊದಲು ನಾಟಕ ಮಾಡಿದಾಗ ನಮ್ಮಲ್ಲಿ ಮೊಲಗಳು, ಆಮೇಲೆ ಒಂಟಿ, ಆಮೇಲೆ ಕುದುರೆ ಎಲ್ಲವನ್ನೂ ಸ್ಟೇಜ್ ಮೇಲೆ ತರುವಂಥ ಒಂದು ಪ್ರಯೋಗ ಇತ್ತು. ರೈಲ್ವೆಗಳ ಮುಖಾಂತರ ಎಲ್ಲ ತೊಗೊಂಡು ಬಂದು ದೊಡ್ಡ ದೊಡ್ಡ ನಾಟಕಗಳನ್ನು ಮಾಡ್ತಿದ್ರು. ಬಟ್ ಈಗ ಇತ್ತೀಚೆಗೆ ಏನಾಗೈತಪ್ಪ ಅಂತಂದ್ರೆ ನಾಟಕಗಳ ಮೌಲ್ಯ ಕಡಿಮೆ ಭಾಳ ಆಗತ್ತದ. ಹೆಂಗೆ ಕಡಿಮೆ ಆಗ್ತದಂದ್ರೆ ನಮ್ಗಿದ್ದಂಥ ಮೊದಲಿದ್ದಂಥ ಹಳೆಯ ನಾಟಕಗಳಿಗೆ ಹೊಸ ಹೆಸರುಗಳನ್ನು ಕೊಟ್ಟು, ದಯವಿಟ್ಟು ತಪ್ಪಾಗಿ ಭಾವಿಸಬಾರ್ದು, ಇಲ್ಲಿ ಏನು ಕೆಲವೊಂದು ಅಶ್ಲೀಲ ಒಂದು ನಾಟಕಗಳು ಬರ್ತಾವೆ. ಈಗ ಜಾತ್ರೆಗಳಲ್ಲಿ ನೋಡ್ಬೋದು, ಈ ಹೆಣ್ಣಿಗೆ ಹಠ ಗಂಡಿಗೆ ಚಟ ಅಂತಿಂಥ ಒಂದು ಕತೆಗಳಿಗೆ ಒಂದು ಹೆಸರನ್ನು ಇಡ್ತಾರೆ. ಅದನ್ನು ಇಡುವುದರಿಂದ ಏನಾಗತ್ತಪ್ಪ ಅಂತಂದ್ರೆ ಯುವಕರಲ್ಲಿ ಒಂದು ಒಂದು ಒಳ್ಳೆಯ ಭಾವನೆ ಬರಂಗಿಲ್ಲ. ಅವೆಲ್ಲವನ್ನು ಸರಿ ಹೋಗಿಸುವ ದೃಷ್ಟಿಯಿಂದ ನಮ್ಮ ಕರ್ನಾಟಕ ಘನ ಸರ್ಕಾರದವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ ಎರಡು ಸಾವಿರದ ಹದಿನೆಂಟು ಫೆಬ್ರವರಿ ತಿಂಗಳಲ್ಲಿ ಒಂದು ದಾವಣಗೆರೆಯಲ್ಲಿ ವೃತ್ತಿ ರಂಗಭೂಮಿಯ ಒಂದು ನಾಟ್ಯ ಸಂಘವನ್ನು ಸ್ಥಾಪನೆ ಮಾಡಿದೆ ಸರ್ಕಾರ ವತಿಯಿಂದ. ಮಾಡಿ ಆ ಸರ್ಕಾರದ ವತಿಯಿಂದ ದಾವಣಗೆರೆ ಡಿ ಸಿ ಅವರಿಗೆ ಸುಮಾರು ಒಂದು ಕೋಟಿ ರೂಪಾಯಿಗಳ ಅನುದಾನವನ್ನು ನೀಡಿ ಸುಮಾರು ಎರಡು ಡಜನ್ ನಾಟಕ ಕಂಪನಿಗಳಿಗೆ ಪ್ರತಿ ವರ್ಷ ಹನ್ನೊಂದರಿಂದ ಹನ್ನೆರಡು ಲಕ್ಷ ರೂಪಾಯಿಗಳನ್ನು ಅನುದಾನ ಖರ್ಚು ಮಾಡ್ತದೆ. ಇದು ಯಾಕಪ್ಪ ಅಂತಂದ್ರೆ ನಮ್ಮ ವೃತ್ತಿ ರಂಗಭೂಮಿ ಉಳಿಲಿ, ನಾಟಕಗಳು ಉಳಿದು ಬರಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಆ ಒಂದು ಸರ್ಕಾರ ಕೂಡ ನಾಟಕಗಳಿಗೆ ಒಂದು ಪ್ರೋತ್ಸಾಹನ ಕೊಡ್ತೈತಿ. ಅದ್ರ ಜೊತೆ ಜೊತೆಗೆ ಮಂಟೂರ ಮತ್ತು ಅಮಲಜರಿ ಎರಡೂ ಗ್ರಾಮದವರು ಕಲೆ ಮತ್ತು ಸಾಹಿತ್ಯಕ್ಕೆ ಹೆಚ್ಚಿನ ಕೊಡೆ ಒಂದು ಕೊಡುಗೆ ನೀಡಿದಂಥ ಗ್ರಾಮ ಯಾವುದಾದ್ರೂ ಯಾರು ಮಂಟೂರು ಗ್ರಾಮ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂದ್ರೆ ಪ್ರತಿ ವರ್ಷ ಒಂದು ನಾಟಕಗಳನ್ನ ಮಾಡೇ ಮಾಡ್ತೀರಿ ನೀವು. ಆ ನಾಟಕಗಳ ಜೊತೆಗೆ ಎಲ್ಲರೂ ಒಂದು ಸಹ ಮತ್ತು ಸಹಬಾಳ್ವೆಯಿಂದ ಕೂಡ್ಕೊಂಡು ನಾಟಕ ನೋಡೋದ್ರಿಂದ ಎಲ್ಲರಲ್ಲೊಂದು ಪರಸ್ಪರ ಭಾವನೆ ಬೆಳೆದು ಒಳ್ಳೆಯ ಒಂದು ಒಂದು ಗ್ರಾಮೀಣ ಅಭಿವೃದ್ಧಿಗೆ ಇದೊಂದು ಪೂರಕ ಆಗಲಿ ಅಂತ ಭಾವಿಸ್ತಾ, ಅದು ಅದರಂತೆ ತಾಯಿ ಮಹಾಲಕ್ಷ್ಮೀ ದೇವಿಯು ತಮ್ಮ ಮಂಟೂರು ಗ್ರಾಮದ ಎಲ್ಲ ಸಕಲ ರೈತಾಪಿ ವರ್ಗ ಮತ್ತು ನನ್ನ ಸ್ನೇಹಿತ ಬಳಗ ಎಲ್ಲ ಜನರಿಗೂ ಒಳ್ಳೆಯ ಒಂದು ಸಂಪತ್ತನ್ನು ಕೊಡಲಿ ಅಂತ ಆಶಿಸುತ್ತಾ ನನ್ನನ್ನು ಇಲ್ಲಿ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಸಂಘಟಕರಿಗೆ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತಿಗೆ ವಿರಾಮ ಹೇಳ್ತೀನಿ.
ಅಂಗಡಿಯವರಿಗೆ ಅಭಿನಂದನೆಗಳು. ಈಗ ಭೀಮನಗೌಡ ಪಾಟೀಲ್ ಇವರು ಕೂಡ ಒಂದೆರಡು ಮಾತನ್ನು ಹೇಳಬೇಕೆಂದು ತಮ್ಮಲ್ಲಿ ವಿನಂತಿ.
ಮಂಟೂರು ಗ್ರಾಮದ ಆರಾಧ್ಯ ದೇವತೆಯಾದ ತಾಯಿ ಮಹಾಲಕ್ಷ್ಮಿ ಪಾದಗಳಿಗೆ ಹಣೆಮಣಿದು ಇವತ್ತು ಮಹಾಲಕ್ಷ್ಮೀ ದೇವಿ ಕಾರ್ತಿಕೋತ್ಸವ ಹಾಗೂ ಸಿದ್ಧಾರೂಢ ಜಾತ್ರೆ ಮಹೋತ್ಸವ ನಿಮಿತ್ತವಾಗಿ ಮಂಟೂರು ಗ್ರಾಮದಲ್ಲಿ ಹಮ್ಮಿಕೊಂಡಿರುವ ನಾಟಕ ನಂಬಿದವರು ಯಾರೂ ನನ್ನವರಲ್ಲ ಎಂಬ ನಾಟಕದ ವೇದಿಕೆ ಮೇಲೆ ಆಸೀನರಾಗಿ ಆಸೀನರಾಗಿ ಈ ಕಾರ್ಯಕ್ರಮವನ್ನು ಶುಭ ಕೋರಿರುವಂಥ ದಿವ್ಯ ಸಾಯಿ ದಿವ್ಯ ಸಾನ್ನಿಧ್ಯ ವಹಿಸಿರುವ ಈರುವ ಸ್ವಾಮೀಜಿಯವರ ಪಾದಗಳಿಗೆ ಹಣೆಮಣಿದು, ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಹಿರಿಯರು ಸುರೇಂದ್ರ ಬಾಬು ಎಸ್ ಗೋಲ್ಶೆಟ್ಟಿ, ಅಧ್ಯಕ್ಷರು P K S P P K P S Mantur, ಹಾಗೆ ಶ್ರೀಮತಿ ದೀಪಾ ಬ ಸಮಗಾರ್ ಅಧ್ಯಕ್ಷರು ಗ್ರಾಮ ಪಂಚಾಯತಿ ಮಂಟೂರ್, ಶ್ರೀ ರಾಜೇಂದ್ರ ಬ ಪಾಟೀಲ್ ಉಪಾಧ್ಯಕ್ಷರು ಗ್ರಾಮ ಪಂಚಾಯತಿ ಮಂಟೂರ್, ಹಾಗೂ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿ ತಾಲೂಕಿನ ವಿವಿಧ ಕ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿರುವಂಥ ಅರಳಿಕಟ್ಟಿ ಫೌಂಡೇಶನ್ ಅಧ್ಯಕ್ಷರಾಗಿರುವಂಥ ತಮ್ಮ ತಿಮ್ಮಣ್ಣ ಅರಳಿಕಟ್ಟಿಯವರೇ, ಅವರಿವರೇನದೇ ಯಾಕಂದ್ರೆ ಈ ವೇದಿಕೆ ಮೇಲೆ ಭಾಳ ಜನ ಇದ್ದಾರೆ, ಅವರಿವರೇನದೇ ಈ ವೇದಿಕೆ ಮೇಲೆ ಆಸೀನರಾಗಿರುವ ಯಾವತ್ತು ಗ್ರಾಮದ ಗುರು ಹಿರಿಯರೇ, ಗ್ರಾಮ ಪಂಚಾಯತಿನ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಪಿ ಕೆ ಪಿ ಎಸ್ನ ಇರುವ ಪಿ ಕೆ ಪಿ ಎಸ್ನ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ಮಂಟೂರು ಗ್ರಾಮದ ಯಾವತ್ತು ತಾಯಂದ್ರೆ, ಅಣ್ಣ ತಮ್ಮಂದಿರೇ, ಯುವಕ ಮಿತ್ರರೇ, ತಮ್ಮೆಲ್ಲರಿಗೂ ಈ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಏನು ನಾಟಕವನ್ನು ಹಮ್ಮಿಕೊಂಡಿರ್ತಾರೆ, ಇದೊಂದು ನಮ್ಮ ನಮ್ಮ ನಿಮ್ಮಲ್ಲಿ ಎಲ್ಲ ಕೂಡಿಸುವಂಥ ಒಂದು ಸಂಕೇತ ರೀ. ಯಾಕಂದ್ರೆ ನಾವು ಇವಾಗ ಭಾಳ ದಿವಸ ಭಾಳ ಕೊಡಂಗಿಲ್ಲ. ಯಾಕಂದ್ರೆ ಈಗಿನ ಜಂಜಾಟ ಒಳಗೆ ನಾವು ನಮ್ಮ ಬದುಕಿನಾಗ ನಾವು ಇರ್ತೀವಿ, ಅವ್ರ ಬದುಕಿನಾಗ ಅವ್ರು ಇರ್ತಾರೆ. ಇನ್ನು ಇದೊಂದು ಸುಸಂದರ್ಭ ನಮಗೆಲ್ಲರಿಗೂ ಕೂಡಾಕ ಒಂದು ಜಾತ್ರೆ ನೆಪದಲ್ಲಿ. ಅದೇ ರೀತಿ ಮಂಟೂರು ಗ್ರಾಮದಾಗ ಈಗ ಏನು ಹಳ್ಳಿಯು ಏನು ಉಳ್ದಾವಲ್ಲ, ಈ ಕ್ರೀಡೆಗಳು ಉಳ್ದಾವ ಅಂದ್ರೆ ಅದು ಮಾ ತಾಲೂಕಿನ ಮಂಟೂರು ಗ್ರಾಮದಲ್ಲಿ ಮಾತ್ರ. ನಾವು ಹೋದ ವರ್ಷ ನೋಡಿದೀನಿ ರೀ, ಇಲ್ಲಿ ಸಂಗ್ರಾಮ ಕಲ್ಲು ಎತ್ತೋದಂಥ ಒಂದು ಕ್ರೀಡೆಯನ್ನು ಮಾಡಿದ್ರು. ಇವು ತಾಲೂಕಿನ ನಾ ಎಲ್ಲೂ ನೋಡಿಲ್ಲ ಅಂಥವು ನಮ್ಮ ಮಂಟೂರು ಗ್ರಾಮದಾಗ ನೋಡೀನಿ. ಅದ್ರ ಜ ಅದೇ ರೀತಿ ಹಗ್ಗ ಜಗ್ಗಾಟ ನಾಟಕದಂಥ ಗ್ರಾಮೀಣ ಕ್ರೀಡೆಗಳನ್ನ ಉಳಿಸ್ಕೊಂಡು ಬಂದಿರುವಂಥ ಮಂಟೂರು ಗ್ರಾಮ ಇವತ್ತು ನಮ್ಮ ತಾಲೂಕಿಗೆ ಮಾದರಿಯಾದಂಥ ಗ್ರಾಮ. ಇದನ್ನು ನಾವೆಲ್ಲರೂ ಕೂಡಿ ಮುಂದುವರ್ಸ್ಕೊಂಡು ಹೋಗೋಣ. ಯಾಕಂದ್ರೆ ಇವತ್ತು ನಾಟಕ ಇವತ್ತಿನ ಏನು ಅಲ್ಲಿದೆ, ರಾಜ ಮಹಾರಾಜರ ಕಾಲದಿಂದನೂ ನಾಟಕ ನಡ್ಕೊಂಬಂದದ್ದು. ಆದ ಒಂದು ನಮ್ಮ ಜೀವನ ಜಂಜಾಟ ಒಳಗೆ ನಮ್ಮ ತಲೆಯಾಗಿಂದ ಎಲ್ಲ ಒಂದು ಸ್ವಲ್ಪ ಹಗುರ ಮಾಡ್ಕೊಳ್ಳೋ ಸಲುವಾಗಿ ಇವೆಲ್ಲ ಬೇಕು. ಅದನ್ನು ನಾವೆಲ್ಲರೂ ಮುಂದೆ ನಡ್ಸ್ಕೊಂಡು ಹೋಗೋಣ. ಆ ತಾಯಿ ಮಹಾಲಕ್ಷ್ಮಿ ನಮಗೂ ನಿಮಗೂ ಆಯುಷ ಆರೋಗ್ಯ ಕೊಡಲಿ. ಬರುವ ದಿನಮಾನಗಳಲ್ಲಿ ಮಳೆ ಬೆಳೆಗಳನ್ನು ನೀಡಿ ನಮ್ಮೆಲ್ಲರಿಗೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಆ ತಾಯಿಯಲ್ಲಿ ಆಶಿಸಿ, ಇವತ್ತಿನ ದಿವಸ ನನ್ನನ್ನು ಕೂಡ ಕರೆದು ಈ ನಾಟಕದ ಉದ್ಘಾಟನೆಯಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಯಾವತ್ತು ಮಂಟೂರು ಗ್ರಾಮದ ಗುರು ಹಿರಿಯರು ಮತ್ತು ನಾಟಕದ ಸಂಘಟಕರಿಗೂ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭೀಮನಗೌಡ ಪಾಟೀಲ್ರವರಿಗೆ ಧನ್ಯವಾದಗಳು. ಬಸವರಾಜ್ ಜಗಾತಿ ಕೂಡ ಇವರು ಒಂದೆರಡು ಮಾತುಗಳು ಹೇಳಬೇಕೆಂದು ತಮ್ಮಲ್ಲಿ ವಿನಂತಿ.
ಹಲೋ ಹಲೋ ದಯವಿಟ್ಟು ಪ್ರೇಕ್ಷಕರ ನಿಮ್ಮದು ಕಷ್ಟ ಏನೈತೆ ಅನ್ನೋದು ನಮಗೆ ಅರ್ಥ ಆಗೈತಿ ಇಲ್ಲಿ ಮ್ಯಾಲೆ ಕೂತವ್ರಿಗೆ. ದಯವಿಟ್ಟು ಈ ಆಯೋಜಕರಿಗೆ ಏನಾಗೈತೆ ಅಂದ್ರೆ ಈಗ ಒಂದು ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ಬೇಕಾಗೈತಿ ಈಗ ಅವ್ರಿಗೆ. ಹನ್ನೆರಡು ಗಂಟೆ ನಾಟಕ ಅಂದ್ರೆ ಇವೇನಾಕತ್ತು, ಕಂಪ್ನಿ ನಾಟಕ ಅಂತಂದ್ರೆ ಸ್ವಲ್ಪ ಕಡಿಮೆ ಅವಧಿಯೊಳಗೆ ಇರ್ತಾವೆ. ಅದಕ್ಕೆ ಸ್ವಲ್ಪ ಏನೈತಿಲ್ಲ, ಇವ್ರ ಉದ್ಘಾಟನೆ ಕಾರ್ಯಕ್ರಮನ ಸ್ವಲ್ಪ ಟೈಮ್ ತೊಗೊಂಡ್ ಮಾಡ್ತಿರ್ತಾರೆ. ದಯವಿಟ್ಟು, ಯಾಕಂದ್ರೆ ಈ ನಾಟಕದ ಹೆಸರು ಕೇಳಿದ್ರೆ ನಂಗೆ ಗೊತ್ತಾಕೈತೆ ಈಗ ನೀವು ಎಷ್ಟು ಕಾತುರದಿರಿ ಈ ನಾಟಕ ನೋಡಾಕತ್ತೇಳಿ. ದಯವಿಟ್ಟು ಒಂದು ಎರಡು ಮಾತೊಳಗೆ ನಾ ಮುಗಿಸ್ತೇನೆ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಸಕಲ ಜೀವಿಗಳ ಲೇಸನ್ನು ಬಯಸಿದಂಥ ಬಸವಾದಿ ಶರಣರನ್ನು ನೆನೆಸುತ್ತಾ, ಮಂಟೂರು ಗ್ರಾಮ ದೇವತೆ ಆದಂಥ ತಾಯಿ ಲಕ್ಷ್ಮೀದೇವಿ ಪಾದಗಳಿಗೆ ನಮಸ್ಕರಿಸಿ, ಅದೇ ರೀತಿ ಸಿದ್ಧಾರೂಢರ ಪಾದಗಳಿಗೂ ನಮಸ್ಕರಿಸಿ, ಶ್ರೀ ಮಹಾಲಕ್ಷ್ಮೀ ದೇವಿ ಕಾರ್ತಿಕೋತ್ಸವ ಹಾಗೂ ಸಿದ್ಧಾರೂಢರ ಜಾತ್ರಾ ಮಹೋತ್ಸವವಾಗಿ ಹಮ್ಮಿಕೊಂಡಂಥ ಈ ನಾಟಕದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಎಲ್ಲರಿಗೂ ನನ್ನ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯ ಮಾನ್ಯರಿಗೂ ನನ್ನ ಅನಂತ ಕೋಟಿ ನಮನಗಳನ್ನು ಹೇಳುತ್ತಾ, ಈ ನಾಟಕ ಹೆಸರು ಕೇಳಿದ್ರೆ ನಂಗೆ ಗೊತ್ತಾಕೈತೆ, ನಂಬಿದವರು ಯಾರು ನನ್ನವರಲ್ಲ. ನಾಟಕಗಳು ಈಗ ಹೊಸ ಹೊಸ ಬರಾಕತ್ತು. ಯಾಕೆ ಬರಾಕತ್ತು ಅಂದ್ರೆ ನಮ್ಮ ಮನಸ್ಥಿತಿನ ಹಂಗಾಗತ್ತೈತೆ. ನಾವು ಒಬ್ರಿಗೊಬ್ರು ನಾವೇ ಅರ್ಥ ಮಾಡ್ಕೋಕತ್ತಿಲ್ಲ. ಈಗ ಒಂದು ಹೊಸಾದ ಹಾಡು ವೈರಲ್ ಆಗೈತೆ. ಈಗ ಕೆ ಹೊಸ ಹಾಡು ಕೇಳಿರ್ಲ ನೀವು, ಗುರುವೇ ನಿನ್ನ ಆಟ ಬಲ್ಲವರು ಯಾರ್ಯಾರು ಅಂತೇಳಿ. ಈಗ ಎಲ್ಲರೂ ಒಂದಿಟ್ಟು ಏನಾರು ಫೀಲಿಂಗ್ಸ್ ಆದ್ರೆ ಅದ ಹಾಡು ಹಾಡಾಕ್ತಾರೆ. ನಮ್ಮ ಮನಸ್ಥಿತಿ ಇದಿಲ್ಲ, ಅದ್ರ ತಕ್ಕ ನಮ್ಮ ನಮ್ಮ ಮನಸ್ಥಿತಿ ತಕ್ಕಂತ ನಾವು ಏನೈತ್ಲ ಸುಧಾರಿಸ್ಕೋಬೇಕಾಗೈತಿ. ಆ ನಿಟ್ಟಿನೊಳಗೆ ಏನೈತ್ಲ ಇವತ್ತು ನಮ್ಮ ಮಂಟ್ರೊಳಗೆ ಇಲ್ಲಿ ಈ ಹನುಮಂತರ ಗುಡಿ ಹಿಂದೆಲ್ಲ ನಮ್ಮ ಗ್ರಾಮದೊಳಗೆ ಯುವಕರೆಲ್ಲ ನಾಟಕ ಮಾಡ್ತಿದ್ರು. ಇವೆಲ್ಲ ಒಂದು ಸ್ವಲ್ಪ ದಿವಸದಿಂದ ಅದು ಒಂದಿಷ್ಟು ವರ್ಷಗಳಿಂದ ಅದು ನಾಟಕಗಳನ್ನ ಬಂದ್ ಮಾಡಿದ್ರು. ಈಗ ಯಾರ ಕಂಪ್ನಿ ನಾಟಕನೂ ಕರೆಸ್ತಿದ್ದಿಲ್ಲ. ಈಗ ಏನು ಮಾಡಿದ್ರು, ಯುವಕರ ಆಸಕ್ತಿ ತೋರಿಸ್ಕಿಸಿಂದ ಆ ಒಂದು ಮನರಂಜನೆಯನ್ನು ಮಂಟೂರು ಗ್ರಾಮಸ್ಥರಿಗೆ ನಾವು ಕೊಡಬೇಕಪ್ಪ ಅಂತ ಹೇಳಿ ಈ ನಾಟಕಗಳನ್ನ ಕಂಪ್ನಿ ನಾಟಕಗಳನ್ನ ಕರೆಸಿಕಿಸಿಂದ ನಮ್ಮ ಮನರಂಜನೆ ಕೊಡೋದ್ರಿಂದ ಕೊಡೋದ್ರ ಸಲುವಾಗಿ ಏನೈತ್ಲೆ ಅವರ ಆಯೋಜನೆ ಮಾಡಿದ್ದಾರೆ. ಈ ಆಯೋಜಕರಿಗೆ ಏನೈತ್ಲೆ ನನ್ನ ವೈಯಕ್ತಿಕವಾಗಿ ಅವರಿಗೆ ತುಂಬ ಅನಂತ ನಮನಗಳನ್ನ ಸಲ್ಲಿಸ್ತೇನೆ. ಈ ನೀವು ನಾಟಕ ನೋಡೋಕೆ ಆಗ್ತೀರಿ. ಈ ನಾಟಕದಿಂದ ಇದರೊಳಗೆ ಕೆಟ್ಟದ್ದು ಒಳ್ಳೆಯದು ಇರತ್ತವು. ಈಗ ಆಲ್ರೆಡಿ ನಮ್ಮ ತಿಮ್ಮಣ್ಣ ಅರಳಿಕಟ್ಟೆ ಅವ್ರು ಅನ್ನಾರ ಅವರು ಹೇಳಿದ್ರು ಅವರಿಗೆ ಫೌಂಡೇ ಅವ್ರ ಅರಳಿಕಟ್ಟೆ ಫೌಂಡೇಶನ್ದಾಗಿದ್ರೆ ಅವ್ರು ಏನೈತೆ ಅವ್ರು ಬಂದಿದ್ರೊಳಗೆ ಏನಂತ ಸ್ವಲ್ಪ ಪರ್ಸೆಂಟೇಜ್ ಏನೈತೆ ನಾವು ಸಮಾಜ ಸೇವೆ ಮಾಡಬೇಕು ಅಂತ ಹೇಳಿ ಒಂದೊಂದಿಷ್ಟು ಏನೈತ್ಲೆ ಒಳ್ಳೆ ಕೆಲಸಗಳನ್ನ ನಾವು ಮಾಡೋದ್ರಿಂದ ನಮ್ಗೆ ಏನೈತ್ಲೆ ನಮ್ಮ ಮನಸ್ಸಿಗೂ ಒಂದು ಏನೈತ್ಲೆ ಒಂದು ಆನಂದ ಇರ್ತೈತಿ. ಅಂಥ ಒಂದು ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ಕೋತ ಏನೈತ್ಲೆ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶಗಳನ್ನ ಕೊಡೋಣ ಅಂತ ಹೇಳ್ಕೊತ ಒಂದು ಅವಕಾಶ ಕೊಟ್ಟಕ್ಕಾಗಿ ಆಯೋಜಕರಿಗೆ ಧನ್ಯವಾದಗಳು.
ಇನ್ನು ಕೊನೆಯದಾಗಿ ಸುರೇಂದ್ರ ಬಾಬು ಸುರೇಂದ್ರ ಬಾಬು ಎಸ್ ಗೋಲ್ಶೆಟ್ಟಿ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ತಮ್ಮಲ್ಲಿ ವಿನಂತಿ.
ಯಾಕೆ ಕಲ್ಲು ಒಗಿಸ್ಬೇಕಂದ್ರೆ ನೋಡ್ರಿಪ್ಪ, ಯಾರೂ ಕಲ್ಲು ಒಗಿಬೇಡ ದಯಮಾಡಿ. ನನಗೆ ಪೂರ್ಣ ಅರ್ಥ ಆಗದ. ದಯವಿಟ್ಟು ನಾನು ನಿಮಗೆ ಒಂದು ಮಿನಿಟಕ್ಕೂ ಹೆಚ್ಚು ತಗೊಳ್ಳೋದಿಲ್ಲ. ಯಾಕಂದ್ರೆ ನಾವು ವಾಸ್ತವದೊಳಗೆ ನಾಟಕ ನೋಡಕ್ಕೆ ಬಂದೀವಿ, ನಾವಂತೂ ನಾಟಕ ಮಾಡೋರಲ್ಲ.
ಹೀಗಾಗಿ ಈ ಒಂದು ಸುಂದರ ಸಾಮಾಜಿಕ ನಾಟಕದ ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿರುವ ನಮ್ಮ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮೆಲ್ಲರ ಆರಾಧ್ಯರು ಆದಂಥ ಗುರು ಗುರುಗಳಾದಂಥ ನಮ್ಮ ಶಿವಪೂಜೆಯ ಅಜ್ಜ ಅವರು, ಹಾಗೇನೆ ಮುದುಕಯ್ಯ ಅಜ್ಜ ಅವರು, ಈ ಒಂದು ಕಾರ್ಯಕ್ರಮಕ್ಕೆ ಮುಧೋಳದಿಂದ ಬಂದಂಥ ನಮ್ಮ ಹಳ್ಳಿಕಟ್ಟಿ ಸಾಹೇಬರು, ಹಾಗೇನೆ ನಮ್ಮ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾದಂಥ ಭೀಮನಗೌಡರವರು ಹಾಗೂ ಯುವ ಧುರೀಣರಾದಂಥ ಶ್ರೀ ತಮ್ಮಾಪುರವರು, ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೆಯೇ ಎಲ್ಲ ಸರ್ವ ಗೌರವಾನ್ವಿತ ಸದಸ್ಯರು, ಪ್ರಮುಖವಾಗಿ ನಮ್ಮ ಈ ನಾಟಕ ಕಂಪನಿಯ ಮಾಲಕರು, ಚಾಲಕರು, ಹಾಗೆಯೇ ಸಂಗೀತಕಾರರು, ಈ ಎಲ್ಲವನ್ನು ನೋಡಲಿಕ್ಕೆ ಆಗಮಿಸಿದ ತಾವೆಲ್ಲರೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ನಾವು ಈಗಾಗಲೇ ಈ ಪರಂಪರೆಯನ್ನು, ನಾಟಕದ ಒಂದು ಚರಿತ್ರೆಯನ್ನು ತಾವೆಲ್ಲರೂ ಕೇಳಿದ್ರಿ. ನಮ್ಮ ಹಳ್ಳಿಕಟ್ಟಿ ಸಾಹೇಬರು ಸವಿಸ್ತಾರವಾಗಿ ಹೇಳಿದರು. ಅದೇ ರೀತಿಯಾಗಿ ನಮ್ಮ ನಮ್ಮವರೇ ಆದಂಥ ಅಪ್ಪಯ್ಯನ ಅಂಗಡಿಯವರು ಕೂಡ ಸವಿಸ್ತಾರವಾಗಿ ಹೇಳಿದರು. ಹೀಗಾಗಿ ನಾವು ಇದರಲ್ಲಿ ಈ ನಾ ಜೀವನ ಅಂದರೆ ಒಂದು ನಾಟಕ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಅನೇಕ ಪಾತ್ರಗಳನ್ನು ವಹಿಸ್ತೀವಿ. ಇದರಲ್ಲಿ ನಾವು ತಂದೆ ತಾಯಿಯರ ಜೊತೆಯಾಗಿ ಮಗ ಆಗ್ತೀವಿ, ಅಣ್ಣಗೆ ತಮ್ಮ ಆಗ್ತೀವಿ, ಅಕ್ಕಗೆ ತಮ್ಮ ಆಗ್ತೀವಿ, ಹೀಗೆ ಅನೇಕ ಪಾತ್ರಗಳನ್ನು ವಹಿಸಿ ನಾವು ನಮ್ಮ ಚರಿತ್ರೆಯನ್ನು ಬರೀತಾ ಹೋಗ್ತೀವಿ. ನಾವು ಅದರಲ್ಲಿ ನಾಟಕದ ಒಂದು ಪಾತ್ರಧಾರಿನೇ ಪ್ರತಿಯೊಬ್ಬರು. ಈ ದೇವರು ಕೊಟ್ಟಂಥ ಒಂದು ಅಂಶ ನಾವು, ದೇವರ ಅಂಶ ನಾವೇ. ನಾವು ಎಲ್ಲಿ ದೇವರನ್ನು ಹುಡುಕಾಡ್ತಾ ಹೋಗಬಾರ್ದು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಾಸ್ತವದೊಳಗೆ ಧರ್ಮ ಏನು ಹೇಳುತ್ತೆ? ಧರ್ಮ ಅದನ್ನೇ ಹೇಳುತ್ತೆ. ನಾವು ಧರ್ಮಯುತವಾಗಿ ನಮ್ಮ ಜೀವನವನ್ನು ಮಾಡುತ್ತಾ ಒಳ್ಳೆಯ ನಾಟಕವನ್ನು ಆಡ್ತಾ ಹೋಗಬೇಕು. ಈ ನಾಟಕಗಳು ಅಂದರೆ ದಾರಿದೀಪ ಇದ್ದ ಹಾಗೆ. ಇದರಲ್ಲಿ ಬರ್ತಕ್ಕ ಬರ್ತಕ್ಕಂಥ ಪಾತ್ರಧಾರಿಗಳಲ್ಲಿ ಒಳ್ಳೆಯದನ್ನು ಆಯ್ದುಕೊಂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ ನಾವು ಎಲ್ಲರೂ ಸಂತೋಷರಾಗಿರೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಮ್ಮ ಕಲ್ಲುಗಳ ನಮ್ಮಲ್ಲಿ ಬರಬಾರ್ದು ಅಂತ ಹೇಳಿ ನಾ ಈ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.
ಸುರೇಂದ್ರ ಬಾಬು ಎಸ್ ಗೋಲ್ಶೆಟ್ಟಿ ಅವರಿಗೆ ಧನ್ಯವಾದಗಳು. ಇನ್ನು ವೇದಿಕೆ ಮೇಲೆ ಆಶೀರ್ವಾದಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂಥ ಹಲೋ ಈ ಹನುಮಾನ ಮಂದಿರ ರಂಗಮಂದಿರಕ್ಕೆ ಹದಿನೈದು ಲಕ್ಷಗಳನ್ನು ಬಿಡುಗಡೆ ಮಾಡಿದಂಥ ಆರ್ ಬಿ ತಿಮ್ಮಾಪುರ ಸಾಹೇಬರಿಗೆ ಈ ನಮ್ಮ ಜಾತ್ರಾ ಕಮಿಟಿಯ ಪರವಾಗಿ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇವೆ.
ಈಗ ದಿವ್ಯ ಸಾನ್ನಿಧ್ಯವನ್ನು ಶಿವಪೂಜ್ಯಯ್ಯ ಹಿರೇಮಠ್, ಶಿವಲಿಂಗಯ್ಯ ಹಿರೇಮಠ್ ಇವರಿಗೆ ಜಾತ್ರಾ ಯುವಕ ಮಿತ್ರ ಮಂಡಳ ಪರವಾಗಿ ಧನ್ಯವಾದಗಳು ಅರ್ಪಣೆಗಳನ್ನು ಹೇಳ್ತಾ ಇದ್ದೇವೆ. ಅದೇ ತೆರನಾಗಿ ವೇದಿಕೆ ಮೇಲೆ ಅವರಿವರು ಎನ್ನದೇ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಹಿರಿಯರಿಗೆ, ಈ ಆಗಮಿಸಿದಂಥ ಎಲ್ಲ ಹಿರಿಯರಿಗೂ ಈ ನಾಟಕದ ಕಮಿಟಿಯ ಪರವಾಗಿ ಅಭಿನಂದನೆ ಹೇಳುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಇನ್ನು ಈ ನಾಟಕದ ಕೇಂದ್ರ ಬಿಂದು ಆಗಿರುವಂಥ ವಿಠ್ಠಲ್ ಚಿಕ್ಕಾಲ್ಗುಂಡಿ ಅವರು ಈ ವೇದಿಕೆಗೆ ಆಗಮಿಸಬೇಕು. ವಿಠ್ಠಲ್ ಚಿಕ್ಕಾಲ್ಗುಂಡಿ ಅವರಿಗೆ ಸನ್ಮಾನ ಇರುತ್ತದೆ. ಅದೇ ತೆರನಾಗಿ ಪೊಲೀಸ್ ಸಿಬ್ಬಂದಿಯವರಾದಂಥ.